Hello guys, I C C men's T twenty world cup two thousand twenty ಫೋರ್ನ ಸಂಪೂರ್ಣ ವೇಳಾಪಟ್ಟಿ ಕೂಡ ಈಗ ಪ್ರಕಟ ಆಗಿದೆ. ಆದರೆ ಇದಕ್ಕೂ ಮುಂಚೆ ಏನಪ್ಪ ಅಂದರೆ ಸಾಯಂಕಾಲ ಇಂದು ಏಳು ಗಂಟೆಗೆ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಈಗ ಟೈಮ್ ಕೂಡ ಆಗಿದೆ, ಈಗ ವೇಳಾಪಟ್ಟಿ ಕೂಡ ಅನೌನ್ಸ್ ಆಗಿದೆ. ಹಾಗಾದರೆ ಈ ಬಾರಿಯ I C C T twenty world ಕಪ್ಗೆ ನಮ್ಮ ಭಾರತ ತಂಡದ ಸಂಪೂರ್ಣ ವೇಳಾಪಟ್ಟಿ ಯಾವ ರೀತಿಯಾಗಿರಲಿದೆ, ಹಾಗಾದರೆ ಇಂಡೋ ಪಾಕಿಸ್ತಾನ್ ಪಂದ್ಯ ಯಾವಾಗ ಆರಂಭ ಆಗುತ್ತೆ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ ಈ ಒಂದು ಡೀಟೇಲ್ ಆಗಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು Team india ತನ್ನ ಮೊದಲ ಪಂದ್ಯವನ್ನು ಜೂನ್ ಐದರಂದು ಐರ್ಲೆಂಡ್ ವಿರುದ್ಧ ಆಡುತ್ತೆ. ಅದು ನ್ಯೂಯಾರ್ಕ್ನಲ್ಲಿ ಈ ಒಂದು ಪಂದ್ಯ ನಡೀತದೆ. ಇನ್ನು ಅದಾದ ಬಳಿಕ ನಮ್ಮ Team india ಕಾದಾಟ ನಡೆಸೋದು ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧ ಜೂನ್ ಒಂಬತ್ತನೇ ತಾರೀಕು, ಅದು ಕೂಡ ನ್ಯೂಯಾರ್ಕ್ನಲ್ಲಿ ನಡೀತದೆ. ಇನ್ನು ಜೂನ್ ಹನ್ನೆರಡನೇ ತಾರೀಕು Team India U S A ವಿರುದ್ಧ ನ್ಯೂಯಾರ್ಕ್ನಲ್ಲಿ ಮತ್ತೊಂದು ಪಂದ್ಯ ಆಡಿದರೆ, ಜೂನ್ ಹದಿನೈದನೇ ತಾರೀಕು ಕೆನಡಾ ವಿರುದ್ಧ ನಾವು ಫ್ಲೋರಿಡಾದಲ್ಲಿ ಈ ಒಂದು ಪಂದ್ಯ ಇರುತ್ತೆ. ಬಟ್ ನಾವೇನಪ್ಪ ಅಂದರೆ ಇಲ್ಲಿ ನಮ್ಮ Team india ಒಟ್ಟಾರೆಯಾಗಿ ನಾಲ್ಕು ಪಂದ್ಯ ಆಡುತ್ತೆ. ಅಂದರೆ ಮೂರು ಪಂದ್ಯಗಳು ನ್ಯೂಯಾರ್ಕ್ನಲ್ಲಿ ನಡೆದರೆ, ಅಂದರೆ ಒಂದು ಪಂದ್ಯ ಫ್ಲೋರಿಡಾದಲ್ಲಿ ನಡೀತಿದೆ. ಒಟ್ಟಾರೆಯಾಗಿ ಇಂಡೋ ಪಾಕಿಸ್ತಾನ ಕದನಕ್ಕೆ ಈ ಒಂದು ಹೈ ವೋಲ್ಟೇಜ್ ಪಂದ್ಯಕ್ಕೆ ನಾವು ಕೂಡ ಇದೀಗ ಕಾಯ್ತಾ ಇದ್ದೀವಿ. ಬಟ್ ಜೂನ್ ಒಂಬತ್ತಕ್ಕೆ ಈ ಒಂದು ಪಂದ್ಯ ನೀವು ನ್ಯೂಯಾರ್ಕ್ನಲ್ಲಿ ನೋಡ್ಬೋದು. ಇದಾಗಿತ್ತು ಇವತ್ತಿನ ಮಾಹಿತಿ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.